ಜೈ ಜೈ ಶ್ರೀರಾಮ್. ಶಿಬಿರಕ್ಕೆ ಬಂದಿರುವ ಎಲ್ಲ ವಿದ್ಯಾರ್ಥಿಗಳು ವಿದ್ಯಾರ್ಥಿನಿಯರಿಗೆ ಶುಭವನ್ನು ಹಾರೈಸ್ತಾ ಇದ್ದೇವೆ. ಈ ವರ್ಷ ಶಿಬಿರ ಹೇಗಾಯಿತು? ಸ್ವಲ್ಪ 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 ಕಲ್ತಿದ್ದೀರಾ, ತುಂಬಾ ಕಲ್ತಿದ್ದೀರಾ? ಹಾ, ನೀವು ತುಂಬಾ ಕಲ್ತಿದ್ದೀರಲ್ಲ, ನೀವು ತುಂಬಾ ಕಲ್ತದ್ದ, ನಿಮ್ಮ ಗುರುಗಳು ತುಂಬಾ ಕಲ್ತದ್ದ? ಹಾಗಾದ್ರೆ ನೀವು ಕಲ್ತದ್ದು ಎಷ್ಟು? ಹಾ, ಹಾಗಾದ್ರೆ ಕಲಿಯುವಂಥದ್ದು ಇನ್ನೂ ತುಂಬಾ ಉಂಟಲ್ಲ, ಯಾವಾಗ ಕಲಿಯೋದು? ಈಗ ಮುಂದಿನ ವರ್ಷ ಯಾರಲ್ಲಿ ಬರ್ತೀರಿ? ಕೈ ಎತ್ತಿ, ಕೈಗಳಿಗೆ ಹಾಕಿ, ಕೈಗಳಿಗೆ ಹಾಕಿ, ಕೈಗಳಿಗೆ. ಮುಂದಿನ ವರ್ಷವೂ ಕೂಡ ಬಂದು ಹೊಸ ಹೊಸದನ್ನು ಕಲಿತೇವೆ ಅಂತ ಹೇಳುವವರೆಲ್ಲ ಕೈ ಎತ್ತಿ, ಕೈಗಳಿಗೆ ಹಾಕಿ. ಮುಂದಿನ ವರ್ಷ ಕೂಡ ಬಂದು ಅದೇ ಕ್ಲಾಸಲ್ಲಿ ಕೂಡ್ತೇವೆ, ಕೈ ಎತ್ತಿ. ಹೌದಾ? ಅದೇ ಕ್ಲಾಸಲ್ಲಿ ಕೂಡ್ತೀರಲ್ಲ ಮುಂದಿನ ವರ್ಷ ಬಂದು. ಯಾಕೆ ಅದೇ ಕ್ಲಾಸಲ್ಲಿ ಯಾಕೆ ಕೂಡ್ಬೇಕು? ಮನೆಗೆ ಹೋಗಿ ಎಲ್ಲ ಕಲ್ತದ್ದನ್ನು. ಹೌದಾ? ಸ್ಕೂಲಿಗೆ ಹೋದ್ರೆ ನಾಲ್ಕನೇ ಕ್ಲಾಸಿಗೆ ಹೋಗ್ತಾ ಇದ್ದವರು ಮುಂದಿನ ವರ್ಷ ಐದನೇ ಕ್ಲಾಸಿಗೆ ಹೋಗೋದು. ಐದನೇ ಕ್ಲಾಸಿಗೆ ಹೋಗುವಾಗ ನಾಲ್ಕನೇ ವರ್ಷದ ಟೆಕ್ಸ್ಟ್ ಬುಕ್ ಎಲ್ಲ ಬೇಕಾ? ಅದನ್ನೆಲ್ಲ ಎಲ್ಲಿಯೋ ಎಸೆದು ಹೋಗ್ತೇವೆ. ಐದನೇ ಕ್ಲಾಸಿಂದ ಆರನೇ ಕ್ಲಾಸಿಗೆ ಹೋಗುವಾಗ ಐದನೇ ಕ್ಲಾಸಿನ ಟೆಕ್ಸ್ಟ್ ಬುಕ್ ಎಲ್ಲ ಬೇಕಾ? ಇಲ್ಲಿ ಸ್ತೋತ್ರ, ಪಾಠ, ಭಜನೆ ಎಲ್ಲ ಕಲಿಸಿಕೊಟ್ಟಿದ್ದಾರಲ್ವಾ, ಮುಂದಿನ ವರ್ಷಕ್ಕೆ ಪುಸ್ತಕ ಬೇಕೋ ಬೇಡೋ? ಇಲ್ಲಿದ್ದನ್ನು ಮಾತ್ರ ಹಾಗೆ ಮಾಡ್ಲಿಕ್ಕೆ ಇಲ್ಲೇ ಇಲ್ಲ. ನಾವು ನಿತ್ಯ ಅದನ್ನು ನೆನಪಿಸ್ಕೊಡ್ಬೇಕಂದ್ರೆ ಏನ್ ಮಾಡ್ಬೇಕು? ಮನೆಯಲ್ಲಿ ನಿತ್ಯ ಅದನ್ನು ಮಾಡ್ಬೇಕು, ಪಾರಾಯಣ ಮಾಡ್ಬೇಕು, ಜಪ ಮಾಡ್ಬೇಕು, ಅವಾಗ ಮಾತ್ರ ನೆನಪುಳಿಯತ್ತೆ. ಇನ್ನೊಂದು ನಾವು ಗಮನಿಸಿದ್ದೇವೆ, ಇಲ್ಲಿ ಹೀಗೆ ಕೂತಿರುವಾಗ ಜೈ ಶ್ರೀರಾಮ್. ಕೆಲವರಿಗೆಲ್ಲ ಇಲ್ಲಿ ಊಟ ಕಡಿಮೆ ಆಗಿದೆ ಯಾರಿಗಾದ್ರೂ? ಇಲ್ಲಲ್ವಾ? ಕಡಿಮೆ ಕಡಿಮೆ ಆಗಿದೆ ಹೇಳುವ ಕೈ ಎತ್ತಿ. ಊಟ ಹೊಟ್ಟೆ ತುಂಬ ಊಟ ಸಿಗ್ಲಿಲ್ಲ ಹೇಳುವ ಕೈ ಎತ್ತಿ. ಅದಕ್ಕೆ ನಾನಾಗ ನೋಡ್ತಾ ಇದ್ದೆ ನಾನಾಗ ನೋಡ್ತಾ ಇದ್ದೆ ಕೆಲವರೆಲ್ಲ ಬೆರಳು ಚೀಪ್ತಾ ಇದ್ರು, ಕೆಲವರು ಉಗುರು ತಿಂತಾ ಇದ್ರು, ಕೆಲವರು ಬಟ್ಟೆ ತಿಂತಾ ಇದ್ರು. ಯಾಕೆ ಊಟ ಸ್ವಲ್ಪ? ಹೌದಾ? ಮತ್ತೆ ಯಾಕೆ ಹಾಗಾದ್ರೆ ಉಗುರು ತಿನ್ನೋದು ಯಾಕೆ, ಬೆರಳು ಚೀಪೋದು ಯಾಕೆ, ಬಟ್ಟೆ ತಿನ್ನೋದು ಯಾಕೆ? ಮಾಡ್ಬೋದಾ ಹಾಗೆ? ಮಾಡ್ಬೋದಾ? ಆ ಬಟ್ಟೆ ನೆಲದಲ್ಲೆಲ್ಲ ಆ ಕಡೆ ಈ ಕಡೆ ಓಡಾಡಿ ಕೊಚ್ಚೆ ಕೊಚ್ಚೆಲ್ಲ ಆಗ್ತಾ ಇರುತ್ತಲ್ಲ, ಹೊರಗೆ ಓಡಾಡಿ ಬಂದಿದ್ದೇವೆ, ಎಲ್ಲ ತುಳ್ಕೊಂಡು ಬಂದಿದ್ದೇವೆ, ಆ ಬಟ್ಟೆ ಅಲ್ಲೆಲ್ಲ ತಾಗ್ತಾ ಇರುತ್ತೆ. ಅದನ್ನ ಹಾಗೆ ತಿಂದ್ರೆ ಏನಾಗತ್ತೆ? ಕೊಳೆ ಎಲ್ಲ ರೋಗಾಣುಗಳೆಲ್ಲ ಒಳಗೆ ಹೋಗಿ ಆರೋಗ್ಯ ಹಾಳಾಗತ್ತೆ. ಮೊನ್ನೆ ಕೆಲವರಿಗೆ ಗೊತ್ತಿರಬಹುದು, ದೊಡ್ಡ ಮಕ್ಕಳಿಗೆ ಗೊತ್ತಿದೆ, ಕೊರೋನಾ ಅಂತ ಒಂದು ಬಂತು ಗೊತ್ತಾ? ಯಾಕೆ ಬಂತು, ಅದನ್ನ ಪರಿಹಾರ ಮಾಡೋದು ಹೇಗೆ? ಡಾಕ್ಟರ್ ಏನ್ ಹೇಳಿದ್ರು ಅವಾಗ? ಹಾ, ಬಾಯಿ ಕೈ ಹಾಕೋದು, ಅಲ್ಲಲ್ಲಿ ಮುಟ್ಟೋದು, ಪುನಃ ಬಾಯಿ ಕೈ ಹಾಕೋದು ಮಾಡಬಾರ್ದು ಅಲ್ವಾ? ಇದೇ ಮಡಿ, ಇದೇ ಆರೋಗ್ಯ. ಮತ್ತೆ ಇನ್ನೊಂದು ಹೇಳಿದ್ರು, ಬಂದಿದ್ರು ಇವಾಗ ಡಾಕ್ಟ್ರೇ ಹೇಳಿದ್ರು, ಹೊರಗೆ ಹೋಗಿ ಎಲ್ಲ ಚಿಪ್ಸು, ಚಾಕ್ಲೇಟು, ಆಮೇಲೆ ಮಾರ್ಗದ ಬದಿಯಲ್ಲಿ ಸಿಗುವಂತಹ ಏನೆಲ್ಲ ಚುರುಮುರಿ ಮತ್ತೊಂದು ಇನ್ನೊಂದೆಲ್ಲ ತಿನ್ಬೇಡಿ ಹೇಳಿದ್ರು. ಹೌದಾ? ಯಾಕೆ? ಅಲ್ಲಿ ಸ್ವಚ್ಛತೆ ಇರೋದಿಲ್ಲ, ಸ್ವಚ್ಛತೆ ಇರೋದಿಲ್ಲ. ಸ್ವಚ್ಛತೆ ಇಲ್ಲದ ಆಹಾರ ತಿಂದ್ರೆ ಏನಾಗತ್ತೆ? ದೇಹ ಎಲ್ಲ ಹಾಳಾಗಿ ಹೋಗತ್ತೆ. ಅದಕ್ಕೋಸ್ಕರ ಏನ್ ಮಾಡ್ಬೇಕು? ಮನೆಯಲ್ಲಿ ಅಮ್ಮನಿಗೇನೇ ಮಾಡ್ಲಿಕ್ಕೆ ಹೇಳ್ಬೇಕು. ಹೋಟ್ಲಿಗೆ ಹೋಗಿ ತಿನ್ನೋದಿಲ್ಲ, ಅಂಗಡಿ ಬದಿಯಲ್ಲಿ ರೋಡ್ ಬದಿಯಲ್ಲಿ ಸಿಕ್ಕದನ್ನೆಲ್ಲ ತಿನ್ನೋದಿಲ್ಲ. ಯಾರೆಲ್ಲ ತಿನ್ನೋದಿಲ್ಲ ಕೈ ಎತ್ತಿ. ಮಾರ್ಗದ ಬದಿಯಲ್ಲಿ ಇದ್ದದನ್ನ ತಿನ್ನಬಾರ್ದು, ತಿನ್ನಬಾರ್ದು. ಮಾರ್ಗದ ಬದಿಗೆ ಹೋಗಿ ತಿನ್ನೋರು ಕೈ ಎತ್ತಿ. ಇವಾಗ ಮಾರ್ಗದ ಬದಿಗೆ ಹೋಗಿಯೇ ತಿಂತೇವೆ, ಕೆಟ್ಟ ಕೆಟ್ಟದನ್ನೇ ತಿಂತೇವೆ. ಹಾಗೆಲ್ಲ ಮಾಡಬಾರ್ದು, ಹಾಗೆಲ್ಲ ಮಾಡಬಾರ್ದು. ಇನ್ನೊಂದು ಹೇಳಿದ್ರು, ದೇಹದೊಳಗೆ ಕೊಲೆಸ್ಟ್ರಾಲ್ ಸೇರಿಕೊಳ್ಳುತ್ತೆ, ದುಷ್ಟ ಆಹಾರಗಳು ಎಲ್ಲ ಹಾಗೆ ಸ್ಟಾಕ್ ಆಗ್ತಾವೆ, ಹಾಗೆ ಜಾಸ್ತಿ ತಿನ್ನಬಾರದು. ನಮ್ಮಲ್ಲಿ ಏಕಾದಶಿ ದಿವಸ ಉಪವಾಸ ಮಾಡೋದುಂಟಲ್ವಾ? ಹದಿನೈದು ದಿವಸಕ್ಕೊಮ್ಮೆ ಉಪವಾಸ ಮಾಡ್ತೇವೆ. ಯಾಕೆ? ಏನಾದ್ರೂ ಹಾಗೆ ಹದಿನೈದು ದಿವಸದಲ್ಲಿ ಉಂಡದ್ದು ಸ್ಟಾಕ್ ಏನಾದ್ರೂ ಹಾಗೆ ಇದ್ರೆ ಅದು ಎಲ್ಲ ಕ್ಲೀನ್ ಆಗಬೇಕು, ಅದೆಲ್ಲ ಕ್ಲೀನ್ ಆಗಿ ಹೋಗುತ್ತೆ, ಪುಣ್ಯ ಬರುತ್ತೆ ಒಂದು, ದೇಹದ ಆರೋಗ್ಯ ಕೂಡ ಉತ್ತಮ ಸಿದ್ಧತೆ. ಅದಕ್ಕೋಸ್ಕರ ಇದನ್ನೆಲ್ಲ ಹೇಳಿದ್ದಾರೆ. ಬೆಳಿಗ್ಗೆ ಬೇಗ ಏಳಬೇಕು, ರಾತ್ರಿ ಬೇಗ ಮಲ್ಕೋಬೇಕು, ಟಿವಿ ಜಾಸ್ತಿ ನೋಡಬಾರದು, ಬೆಳಗ್ಗೆ ಎದ್ದು ಸ್ನಾನ ಸಂಧ್ಯಾವಂದನೆ ಮಾಡಬೇಕು. ಹೀಗೆಲ್ಲ ಮಾಡ್ತಾ ಬಂದ್ರೆ ನಮಗೆ ಒಳ್ಳೆ ಬುದ್ಧಿಯೂ ಬರುತ್ತೆ, ಒಳ್ಳೆ ಬುದ್ಧಿಯೂ ಬರುತ್ತೆ, ಆರೋಗ್ಯವು ಚೆನ್ನಾಗಿರತ್ತೆ. ಹಾಗಾಗಿ ಮಕ್ಕಳು ಇದನ್ನು ಪರಿಪಾಲನೆ ಮಾಡಬೇಕು, ಹಿರಿಯರು ಕೂಡ ಮಕ್ಕಳಿಗೆ ಹೀಗೆ ಮಾಡಿಸಬೇಕು ಅನ್ನೋದನ್ನು ಗಮನ ಗಮನಿಸಿಕೊಂಡಿದ್ದೀರಿ. ಆ ರೀತಿ ಮಕ್ಕಳಿಗೆ ಅನುಕೂಲವಾಗುವಂತೆ ನೋಡಿಕೊಳ್ಳಿ. ಈ ವರ್ಷದ ಶಿಬಿರದಲ್ಲಿ ಹಿರಿಯರು ಮಕ್ಕಳು ಎಲ್ಲ ಬಂದು ಮಕ್ಕಳನ್ನು ಹೇಗೆ ಅವರಿಗೆ ಶಿಕ್ಷಣ ನೀಡಬೇಕು ಅನ್ನೋದನ್ನು ಹಿರಿಯರು ಕಲ್ತಿದ್ದೀರಿ, ನೀವು ಕಲ್ ಕಲ್ತ್ಕೊಂಡಿದ್ದೀರಿ. ಎಲ್ಲರಿಗೂ ಕೂಡ ಹರಿಗುರುಗಳ ಅನುಗ್ರಹ ಶ್ರೀರಕ್ಷೆ ನಿರಂತರ ಇರಲಿ, ನಮ್ಮ ಸಂಸ್ಕೃತಿ ನಿರಂತರವಾಗಿ ಹೀಗೆ ಬೆಳೆಯಲಿ. ಮುಂದಿನ ವರ್ಷ ಇನ್ನಷ್ಟು ವಿದ್ಯಾರ್ಥಿಗಳನ್ನು ಕರ್ಕೊಂಡ್ಬನ್ನಿ. ಅಷ್ಟೇ ಅಲ್ಲ, ಇವಾಗ ನಿಮ್ಗೆಲ್ಲ ಕಲಿಸಿದವರು ಯಾರು? ಆಚಾರ್ಯರು. ನೀವು ಯಾವಾಗ ಆಚಾರ್ಯರಾಗೋದು? ನೀವು ಆಗ್ಬೇಕಾ ಬೇಡ? ಮುಂದಿನ ನೀವು ಕೂಡ ಯಾವತ್ತು ಕಲಿತಲೇ ಇರೋದಾ? ಮುಂದಿನ ವರ್ಷ ನೀವು ಕಲಿಸ್ಬೇಕಾ?
ಅಲ್ವಾ? ಅಷ್ಟು ನೀವು ಗಟ್ಟಿ ಆಗ್ಬೇಕಲ್ವಾ? ಅದಕ್ಕೋಸ್ಕರ ಯಾರಿಗಾದ್ರೂ ಹಾಗೆ ನಾವು ಚೆನ್ನಾಗಿ ಕಲಿಬೇಕು ಅಂತ ಯಾರಿಗೆ ಅಪೇಕ್ಷೆ ಇದೆ, ಇಲ್ಲಿ ನೋಡಿ ಆಚಾರ ಇದ್ದಾರೆ. ಇಲ್ಲಿ ನಾವು ಮುಂದಿನ ವರ್ಷ ಸ್ಕೂಲಿಗೆಲ್ಲ, ಆ ಸ್ಕೂಲಿಗೆಲ್ಲ ನಾವು ಇಲ್ಲೇ ಬರ್ತೇವೆ ನೀವು ಅವರಿಗೆ ಹೇಳಿದ್ರೆ ಸಾಕು. ಯಾರ್ಯಾರಿಗೆಲ್ಲ ಇಲ್ಲಿ ವಿದ್ಯಾಪೀಠದಲ್ಲೇ ಅಧ್ಯಯನ ಮಾಡಬೇಕು ಅಂತ ಅಪೇಕ್ಷೆ ಇದೆ ಅವರಿಗೆ ಅವಕಾಶ ಇದೆ. ವಿದ್ಯಾಪೀಠದಲ್ಲಿ ಅಧ್ಯಯನ ಮಾಡಿದ್ರೆ ದೇವ ಖಾಲಿ ಪೂಜೆ ಮಾಡ್ತಾ ಕೊಡ್ಬೇಕು, ಹೋಮ ಮಾಡ್ತಾ ಕೊಡ್ಬೇಕು ಅನ್ಕೋಬೇಡಿ. ಪೂಜೆಯೂ ಮಾಡಬಹುದು, ಹೋಮವೂ ಮಾಡಬಹುದು, ಲಾಯರ್ ಆಗಬಹುದು, ದೊಡ್ಡ ಒಂದು ಯೂನಿವರ್ಸಿಟಿಯ ಕುಲಪತಿಗಳಾಗಬಹುದು, ಎಲ್ಲ ಆಗಿದ್ದಾರೆ. ಲಾಯರ್ಸ್ ಇದ್ದಾರೆ, ಆಡಿಟರ್ಸ್ ಇದ್ದಾರೆ, ದೊಡ್ಡ ದೊಡ್ಡ ಕುಲಪತಿಗಳು. ಇಲ್ಲಿ ಕಲಿತು ಹೋದವರು ಇಲ್ಲಿ ಕಲಿತು ಹೋದವರು ಇವ ದೊಡ್ಡ ಕೇಂದ್ರೀಯ ವಿಶ್ವವಿದ್ಯಾಲಯ ಅಂತ ಇದೆ ದೆಹಲಿಯಲ್ಲಿ. ಅದರ ಅಂಡರಲ್ಲಿ ಎಷ್ಟು ವಿಶ್ವವಿದ್ಯಾಲಯಗಳು? ಮೂವತ್ತೆರಡು ವಿಶ್ವವಿದ್ಯಾಲಯಗಳು. ಸ್ಕೂಲ್ ಅಲ್ಲ, ಕಾಲೇಜ್ ಅಲ್ಲ, ಮೂವತ್ತೆರಡು ವಿಶ್ವವಿದ್ಯಾಲಯ ಯೂನಿವರ್ಸಿಟಿಗಳು. ಮೂವತ್ತೆರಡು ಯೂನಿವರ್ಸಿಟಿಗಳನ್ನು ನೋಡಿಕೊಳ್ಳುವ ಕುಲಪತಿಗಳು ಅವರು. ಅವರು ಇಲ್ಲಿಂದ ಕಲಿತು ಹೋದವರು. ಹಾಗಾಗಿ ಸಾಮಾನ್ಯ ಒಂದು ತಪ್ಪು ತಿಳುವಳಿಕೆ ಇರುತ್ತೆ, ವಿದ್ಯಾಪೀಠದಲ್ಲಿ ಕಲಿತರೆ ಖಾಲಿ ಪ್ರವಚನ ಮಾಡ್ತಾ ಕೊಡ್ಬೇಕು, ಇಲ್ಲ ಹೋಮ ಮಾಡ್ತಾ ಕೊಡ್ಬೇಕು, ಇಲ್ಲ ಯಾವ ಗುಡಿಯಲ್ಲಿ ಪೂಜೆ ಮಾಡ್ತಾ ಕೊಡ್ಬೇಕು ಅಲ್ಲ. ಎರಡೂ ಅಧ್ಯಯನ ಇಲ್ಲಿದೆ, ಎರಡು ಅಧ್ಯಯನವೂ ಇದೆ. ಒಂದು ಹೊತ್ತು ಇಲ್ಲಿ ಶಾಸ್ತ್ರಾಧ್ಯಯನ, ಎರಡನೇ ಹೊತ್ತು ಹೊರಗಿನ ಅಧ್ಯಯನವೂ ಇದೆ. ಈ ರೀತಿಯಾಗಿ ಕಲಿತಾರೆ, ಅವರದ್ದು ಎರಡೂ ಕೂಡ ಚೆನ್ನಾಗಿ ಮುಂದೆ ಸಾಗತ್ತೆ. ಸಮಾಜದಲ್ಲಿ ಒಳ್ಳೆಯ ಗೌರವಯುತವಾಗಿ, ಆರೋಗ್ಯಪೂರ್ಣವಾಗಿ, ಗೌರವದಿಂದ ಬಾಳುವೆಯನ್ನು ಮಾಡಬಹುದು. ಯಾರಿಗೆ ಹಾಗೆ ಮಾಡಬೇಕು ಅಂತ ಅಪೇಕ್ಷೆ ಇದೆ, ಸತ್ಯನಾರಾಯಣ ಪರಿಚಯ ಇದೆಲ್ಲ ಎಲ್ರಿಗೂ, ಅವ್ರ ಹೇಳಿ ಈ ವರ್ಷ ನಾನು ಸ್ಕೂಲಿಗೆ ಹೋಗೋದಿಲ್ಲ, ನಿಮ್ಮ ಸ್ಕೂಲಿಗೆ ಬರ್ತೇನೆ, ಹೊರಗಿನ ಸ್ಕೂಲಿಗೆ ಹೋಗೋದಿಲ್ಲ, ನಿಮ್ಮ ಸ್ಕೂಲಿಗೆ ಬರ್ತೇನೆ ಅಂತ ಅವಕಾಶ ಕೊಡಿ ಅಂತ ಹೇಳಿ. ಐನೂರು ವಿದ್ಯಾರ್ಥಿಗಳು ಇವತ್ತು ಬಂದಿದ್ದಾರೆ. ಅದ್ರ ಐವತ್ತು ವಿದ್ಯಾರ್ಥಿಗಳು ಬಂದು ಕೂಡ ನಾವು ತುಂಬಾ ಖುಷಿ ಪಡ್ತೇವೆ. ಮುಂದಿನ ವರ್ಷ ಯಾಕೆ ಮುಂದಿನ ವರ್ಷ ಇನ್ನೂ ಐನೂರು ವಿದ್ಯಾರ್ಥಿಗಳು ಕಲಿಸ್ಕೊಡ್ಬೇಕು, ಅದಕ್ಕೆ ಆಚಾರ ಬೇಕಲ್ಲ, ಹಾ ನೀವೇ ಹಾಗೆ ಆಚಾರ ಆಗಿ ಬರಬೇಕು. ಹಾಗಾಗಿ ಅವಕಾಶ ಇದೆ, ಎಲ್ಲರಿಗೂ ಕೂಡ ಅನುಕೂಲ ಆಗಿ ಮಕ್ಕಳ ಹೆತ್ತವರು ಕೂಡ ಇದರ ಬಗ್ಗೆ ಗಮನ ಹರಿಸಿ ಎಲ್ಲರಿಗೂ ಒಳ್ಳೆಯದು. ಹಾಗೆ ಇಲ್ಲಿ ಅನೇಕ ಅಧ್ಯಾಪಕರು, ಆಚಾರ್ಯರೆಲ್ಲ ಬಂದು ಇಷ್ಟು ಶಿಕ್ಷಣವನ್ನು ಮಕ್ಕಳಿಗೆ ಕೊಟ್ಟಿದ್ದೀರಿ. ನೀವು ಕಲಿಸಿದ ಕಲಿಸದ್ದು ಏನು ಅನ್ನೋದನ್ನು ನಾವಿಲ್ಲಿ ಪ್ರತ್ಯಕ್ಷ ಕಂಡಿದ್ದೇವೆ. ಮಕ್ಕಳ ಸ್ತೋತ್ರ ಹೇಳಿದ್ದಾರೆ, ಡಾನ್ಸ್ ಮಾಡಿದ್ದಾರೆ, ನಾಟ್ಯ ಮಾಡಿದ್ದಾರೆ, ಕೀರ್ತನೆಗಳನ್ನು ಹೇಳಿದ್ದಾರೆ, ಸಂಸ್ಕೃತದಲ್ಲಿ ಮಾತನಾಡಿದ್ದಾರೆ. ಇದನ್ನೆಲ್ಲ ಕಂಡು ಸಂತೋಷ ಆಗಿದೆ. ನಿಮ್ಮ ಸ್ಫೂರ್ತಿ ಇನ್ನಷ್ಟು ಬೆಳೆಯಲಿ, ಮುಂದಿನ ವರ್ಷಗಳು ಇನ್ನಷ್ಟು ಬೆಳೆಯಲಿ ಅಂತ ಆಶಿಸ್ತಾ ಎಲ್ಲರಿಗೂ ಕೃಷ್ಣ ಪ್ರಾರ್ಥನೆ ಮಾಡ್ತಾ ಇದ್ದೇವೆ.
ಪೂಜ್ಯ ಶ್ರೀಪಾದರಿಗೆ ಮತ್ತೊಮ್ಮೆ ನಿಮ್ಮೆಲ್ಲರ ಪರವಾಗಿ ಹೃತ್ಪೂರ್ವಕವಾದ ಕೃತಜ್ಞತೆಗಳನ್ನು ಅರ್ಪಿಸ್ತಾ ಇದ್ದೇವೆ. ಹೇಳಿ ಜೈ ಶ್ರೀರಾಮ್, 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 ಜೈ ಶ್ರೀರಾಮ್. ಇಲ್ಲಿ ಮಕ್ಕಳು ಬಹಳ ಶ್ರದ್ಧೆಯಿಂದ ಅನೇಕ ಸಂಗತಿಗಳನ್ನು ಕಲ್ತಿದ್ದಾರೆ. ಅದನ್ನ ಗುರುಗಳು ತಿಳಿಸಿದಂತೆ ಪೋಷಕರು ಅದನ್ನ ಮನೆಯಲ್ಲಿ ಉಳಿಸಿಕೊಳ್ಳುವ ದೊಡ್ಡ ಕೆಲಸ. ಮಕ್ಕಳು ಅದು ಅವರ ಬುದ್ಧಿ ಚಂಚಲ ಚಿತ್ತ, ಮರ್ತು ಬಿಡುತ್ತಾರೆ ಅಥವಾ ಆಟದಲ್ಲಿ ಮುಳುಗಿ ಬಿಡುತ್ತಾರೆ. ಅವರ ಆಟವನ್ನ ಹಾಳುಗೆಡವದೆ ಅದರ ಜೊತೆಗೆ ಕಲಿತದ್ದನ್ನ ನೆನಪಿಸಿಕೊಡುವ, ಅವರ ಜೊತೆಗೆ ಮಾಡು ಅಂತ ಹೇಳುವುದರ ಬದಲು ನಾವು ಕೂಡ ಸೇರಿ ಮಾಡೋಣ ಅನ್ನುವ ಒಂದು ಪರಿಪಾಠಿಯನ್ನಿಟ್ಟುಕೊಂಡ್ರೆ ಮುಂದಿನ ವರ್ಷಕ್ಕೆ ನಮಗೆ ಮತ್ತೆ ಆ ಮಕ್ಕಳಲ್ಲಿ ಇನ್ನಷ್ಟು ಹೆಚ್ಚಿನದನ್ನ ತುಂಬಿಸ್ಲಿಕ್ಕೆ ಮತ್ತು ನಾವು ಅಧ್ಯಾಪಕರು ಕೂಡ ಹೊಸತನ್ನ ಅವರಿಗೆ ಹೇಳಿಕೊಡಲು ಸ್ಫೂರ್ತಿ ಒದಗುತ್ತೆ ಅನ್ನುವ ಈ ಸಂದೇಶವನ್ನು ನೀಡಿದಂತಹ ಶ್ರೀಪಾದರಿಗೆ ಹೃತ್ಪೂರ್ವಕವಾದ ಕೃತಜ್ಞತೆಗಳು.
ಬಿಡಬೇಡ ಸದ್ಗುಣವ ಬಾಳಿಗದೆ ಭೂಷಣವು.